ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
दीपो हरतु मे पापं सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ओ दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यस्य तिष्ठेत् गृहे दीपः तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदः। आरोग्यं धनसम्पदः। शत्रुबुद्धि
ಅಂತ ಚಿಂತನೆಯೊಂದಿಗೆ ಮಾಡಿದ್ವಿ. ಅದನ್ನು ಅದು ಕರಾವಳಿ ಉತ್ಸವಕ್ಕೆ ನಾವು ಸೀಮಿತ ಮಾಡಿರುವಂಥ ಅದೇ ಒಂದು ಸಮಯದಲ್ಲಿ ಅವರ ಕಲಾಪರ್ಬನ ಸಹ ಮೂಡಿ ಬಂದಿರೋದ್ರಿಂದ ಅದಕ್ಕೆ ಇನ್ನಷ್ಟು ಮೆರುಗು ಸಿಕ್ಕಿದೆ. ಇದು ನಾನು ಎಲ್ಲ ಎಲ್ಲ ಇದರಲ್ಲೂ ಹೇಳ್ತಾ ಬರ್ತಾ ಇರುವಂಥದ್ದು. ನಮ್ಮಿಂದ ವೇದಿಕೆಯನ್ನು, ಒಂದು ಅವಕಾಶವನ್ನು ಸಜ್ಜು ಮಾಡಿಕೊಟ್ರೆ ಮಂಗಳೂರಲ್ಲಿ, ದಕ್ಷಿಣ ಕನ್ನಡದಲ್ಲಿ ಇಷ್ಟೊಂದು ಪ್ರತಿಭೆಗಳು ಮತ್ತು ಆಸಕ್ತಿ ವಹಿಸುವಂಥವ್ರು ಇದ್ದಾರೆ. ಅವರು ಇದರ ವಂಡರ್ಫುಲ್ ಪ್ರದರ್ಶನವನ್ನು ಮಾಡಲಿಕ್ಕೆ ಅವರಿಗೆ ಆಗ್ತದೆ. ಸಂಪೂರ್ಣವಾದ ಎಫರ್ಟನ್ನು ಈ ಶರದಿ ಪ್ರತಿಷ್ಠಾನ ಮತ್ತು ಅವರ ತಂಡ ಇದರಲ್ಲಿ ಹಾಕಿದ್ದಾರೆ. ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿರುವಂಥ SP ಅವರು ಮತ್ತು ಅವರ ಟೀಮ್ ಅವ್ರಿಗೂ ಕೂಡ ನಾನು ಇದರಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಲೆ, ಪರ್ಟಿಕ್ಯುಲರ್ಲಿ ಕಲೆ ಅನ್ನುವಂಥದ್ದು ಬರೀ ಒಂದು ಮನೋರಂಜನ ಅಥವಾ ಮನಸ್ಸಿಗೆ ಖುಷಿ ತರುವುದು, ಕಣ್ಣಿಗೆ ನೋಡಲಿಕ್ಕೆ ಖುಷಿ ತರುವಂಥ ಒಂದು ವಿಚಾರ ಅನ್ನೋದಕ್ಕೆ ಮಾತ್ರ ಸೀಮಿತ ಅಲ್ಲ. ಎರಡು ರೀತಿಯ ಮಾನವನ ಎರಡು ರೀತಿಯ ಪ್ರಯಾಣಗಳನ್ನು ಸಂಗ್ರಹಿಸುವಂಥ, ದಾಖಲಿಸುವಂಥ ಒಂದು ವಿಚಾರ ಕಲೆ. ಒಂದು ಹೊರಗಿನ ಪ್ರಯಾಣ ಅಂದರೆ ನಮ್ಮ ಇತಿಹಾಸ, ಸಂಸ್ಕೃತಿ ಎಲ್ಲವನ್ನ ಹೇಗೆ ಬದುಕಿದ್ದೇವೆ, ಹೇಗೆ ಬದುಕ್ತಾ ಇದ್ದೇವೆ ಅನ್ನುವಂಥದ್ದನ್ನು ಪೀಳಿಗೆಗಳಿಗೆ ತೋರಿಸುವ ರೀತಿಯಲ್ಲಿ ಅದನ್ನು ದಾಖಲಿಸುವುದಂತೂ ಕಲೆ. ಇನ್ನೊಂದು ಒಳಗಿನ ಪ್ರಯಾಣ. ಒಬ್ಬ ಕಲಾವಿದ, ಒಬ್ಬ ಕಲಾವಿದೆ ಆ ಒಂದು ಪೇಂಟಿಂಗ್ ಅಂತ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದರೆ, ಇಲ್ಲ ಒಂದು ಆರ್ಟ್ ಪರ್ಫಾರ್ಮೆನ್ಸನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿದರೆ, that is nothing but the frozen moment when The artist connects with the, ಆ ಒಂದು ಕನೆಕ್ಟ್ ಮೆಡಿಟೇಷನ್ ಹೇಳ್ತಿದ್ರು ಅವರು. ಆ ಮೆಡಿಟೇಷನಲ್ಲಿ ಇಲ್ಲ ಒಳಗಿನ ಪ್ರಯಾಣದಲ್ಲಿ ನಾವು ಅದು ಉತ್ಸವವನ್ನು ನಾವು ಮುಟ್ಟುವಂಥ ಒಂದು ಕ್ಷಣವನ್ನು ಕ್ಯಾಪ್ಚರ್ ಮಾಡಿ ಕೊಡುವಂಥದ್ದು is a painting ಅಂತ ನಾನು ಭಾವಿಸ್ತೇನೆ. ಸೊ ಆ ರೀತಿಯಾಗಿರುವಂಥ ಪೇಂಟಿಂಗ್ is not just ಅದು ಈಗ ಹೇಳ್ತಿದ್ರು, ಈಗ ನಾವು ನೋಡುವಾಗ ಅವರು ರಕ್ಷಿತ್ ಅವರಲ್ಲ, ರಕ್ಷಿತ್ ಅವ್ರದ್ದು ಪೇಂಟಿಂಗ್ನ ನೋಡ್ತಿದ್ವಿ. ಈಗ ನಾವು ಒಂದು 2-3 ಸ್ಟಾಲ್ ಅಷ್ಟೇ ನೋಡೋಕ್ಕೆ ಸಾಧ್ಯ ಆಯಿತು. ರಕ್ಷಿತ್ ಅವರು ಒಬ್ಬ ಯಕ್ಷಗಾನ ಆರ್ಟಿಸ್ಟ್ ಪರ್ಫಾರ್ಮೆನ್ಸಲ್ಲಿ ವಿಶ್ವರೂಪವನ್ನೇ ನೋಡ್ತಾ ಇದ್ದಾರೆ. ಆ ಒಂದು ಕ್ಷಣದಲ್ಲಿ ಅವ್ರಿಗೆ ವಿಶ್ವರೂಪ, ಅವ್ರಿಗೆ ಕೃಷ್ಣನ ವಿಶ್ವರೂಪ ಅಲ್ಲಿ ಪ್ರದರ್ಶನ ಅವ್ರ ಕಣ್ಣಿಗೆ ಕಾಣ್ತಾ ಇದೆ. ಆ ರೀತಿಯಾದ ಒಂದು ಆ ಮೂಮೆಂಟನ್ನು ಅದು ಕ್ಯಾಪ್ಚರ್ ಮಾಡ್ತಾ ಇದೆ. So it is not just documentation of history and culture, but also this internal journey where you reach your personal best. ಆ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿ ಕೊಡ್ತಾ ಇದ್ದಾರೆ. ಅದು ಈಗ ಅವರು ನಮ್ಮ ಲಲಿತ್ ಕಲಾ ಅಕಾಡೆಮಿಯ ಹಿಂದಿನ ಅಧ್ಯಕ್ಷರು ಹೇಳಿದ ಹಾಗೆ ಪ್ರತಿದಿನ ಕೂಡ ಇಂಥ ವಿಚಾರಗಳ ಜೊತೆ ನಾವು ಸಂಪರ್ಕ ಮಾಡಿಕೊಂಡ್ರೆ, ಸಂಬಂಧ ಇಟ್ಕೊಂಡ್ರೆ, ಅದನ್ನು ನೋಡುವಾಗ we are actually connecting to that kind of ultimate ecstasy ಅಂತ ಭಾವಿಸಬೇಕು. ಸೊ ಇದು ನಮಗೆ ಭಾರಿ ಖುಷಿಯ ವಿಚಾರ. ಇಲ್ಲಿ ಸಾಕಷ್ಟು ನಮ್ಮ ಮಹಾಲಾಸ ಇರ್ಬೋದು, ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ನಮ್ಮ ಕೋಟಿ ಪ್ರಸಾದ್ ಆಳ್ವ ಅವರ ಒಂದು ಅಕಾಡೆಮಿ ಇರ್ಬೋದು, ಎಲ್ಲ ಇದರ ಒಂದು ಯುವಕರು ಯುವತಿಯರು ಸಹ ಇದರಲ್ಲಿ ಕೈ ಜೋಡಿಸ್ಕೊಂಡಿದ್ದಾರೆ. ಸತತ ಅದನ್ನು I was happy to see ಒಬ್ಬರು ಡೆಂಟಿಸ್ಟ್ ಆಗಿದ್ದಾರೆ, is completed his dentistry, is a doctor also an artist. ಇದು ಭಾರಿ ಸಂತಸದ ವಿಚಾರ. ಈ ಥರ ಅವಕಾಶಗಳು ನಮ್ಮ ಎಲ್ಲ ಯುವ ಪೀಳಿಗೆಗೆ ಸಿಗಬೇಕು, ಇಂಥ ಪ್ಲ್ಯಾಟ್ಫಾರ್ಮ್ಸು ಕಂಟಿನ್ಯೂಸ್ ಆಗಿ ಸಿಗಬೇಕು. ಅದು ಇದು ಒಂದು ಒಳ್ಳೆ ಪ್ರಾರಂಭ. ಪ್ರತಿ ವರ್ಷವೂ ಇದು ಇನ್ನೂ ಹೆಚ್ಚಿನ ಸ್ಕೇಲ್ಗೆ ಹೋಗಬೇಕು. ಪುನೀತ್ ಅವರಿಗೂ ನಾನು ಅಭಿನಂದನೆಗಳು ಮತ್ತು ಎಲ್ಲರ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇದು ಪ್ರತಿ ವರ್ಷವೂ ಇನ್ನೂ ದೊಡ್ಡ ಬೆಂಗಳೂರಿನ ಚಿತ್ರಸಂತೆ ಅಷ್ಟೇ ನಮ್ಮದು ಕೂಡ ಪ್ರತಿ ವರ್ಷ ಇಷ್ಟೇ ಇದೇ ಟೈಮಲ್ಲಿ ಆಗಬೇಕು, ಇಲ್ಲೇ ಆಗಬೇಕು. ಎಲ್ಲ ರೀತಿಯ ಪಾರ್ಟಿಸಿಪೇಷನ್ ಜೊತೆ ಒಂದು ನ್ಯಾಷನಲ್ ಲೆವೆಲ್ ಈವೆಂಟಾಗಿ ಅದು ಪರಿಮಾಣ ಆಗಬೇಕು ಅಂತ ಆಶಿಸ್ತಾ, ಎಲ್ಲ ಕಲಾವಿದರ ಪರವಾಗಿ ಅವರು ಗ್ಯಾಲರಿಯ ಬಗ್ಗೆ ಒಂದು ಮಾತನ್ನು ಇಲ್ಲಿ ಮಂಡಿಸಿದರು. ಸರ್, ನಮ್ಮದು ಒಂದು ಐತಿಹಾಸಿಕ ಕಟ್ಟಡ ಇದೆ, ನಮ್ಮ ಓಲ್ಡ್ DC office. ಅದಕ್ಕೆ ಕನಿಷ್ಠ 200-250 ವರ್ಷ ಹಳೆಯ ಕಟ್ಟಡಗಳು ಇದೆ. ಆ ಸ್ಥಳಕ್ಕೆ ಒಂದು 300-400 ವರ್ಷದ ಇತಿಹಾಸ ಇದೆ. ಅಲ್ಲೇ ಟಿಪ್ಪು ಸುಲ್ತಾನ ಆಳ್ವಿಕೆನೂ ಅಲ್ಲೇ ಇತ್ತು, ಪೋರ್ಚುಗೀಸ್ ಆಳ್ವಿಕೆ ಇತ್ತು, ಬ್ರಿಟಿಷ್ ಅವರ ಆಳ್ವಿಕೆ ಇತ್ತು.
ಸರಿಸುಮಾರು 10,000ಕ್ಕೂ ಅಧಿಕ ಫೋಟೋಸ್ ಬಹಳ ಸುಂದರವಾಗಿ, ಬಹಳ ವಿಶೇಷವಾಗಿ ಸಣ್ಣ ವಿದ್ಯಾರ್ಥಿಗಳಿಂದ ಹಿಡಿದು ಅತ್ಯುತ್ತಮವಾದಂಥ ಕೊಡುಗೆ ಕೊಟ್ಟಂಥ ಫೋಟೋಗ್ರಾಫ್ ವ್ಯವಸ್ಥೆಗಳಲ್ಲಿ ಅಥವಾ ಚಿತ್ರಕಲೆಯಲ್ಲಿ ಕೊಟ್ಟಂಥ ಎಲ್ಲ ವ್ಯಕ್ತಿಗಳಿಗೆ ಈ ಒಂದು ವೇದಿಕೆ ಇವತ್ತು ಅವರಿಗೆ ಬಹಳ ದೊಡ್ಡ ರೀತಿಯ ಶಕ್ತಿಯಾಗಿದೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ಸನ್ನು ಕಂಡಿದೆ. ನಮಗೆ ಇತಿಹಾಸದಲ್ಲಿ ಕಂಡುಬರುವಂಥ, ಕಂಡಿದ್ದನ್ನು ತೋರಿಸುವಂಥ ಪ್ರಯತ್ನಗಳು ಅದರಲ್ಲಿ ಕೂಡ ಬಹಳ ಖುಷಿ ಕೊಡ್ತದೆ. ಈ ರೀತಿಯ ಕಾರ್ಯಕ್ರಮಗಳು ಮಂಗಳೂರಿನ ಜನತೆಗೆ ಇನ್ನಷ್ಟು ಮನಸ್ಸಿಗೆ ಮನೋರಂಜನೆ, ಖುಷಿ ಕೊಡುವಂಥದ್ದು. ಇತ್ತೀಚೆಗೆ ನಾನು ಇಲ್ಲಿ ಬಟರ್ಫ್ಲೈ ಪಾರ್ಕ್ ಒಳಗಡೆ ಬಟರ್ಫ್ಲೈ ಒಳ ವಿಶೇಷವಾಗಿ ಅದರದ್ದು ಕೂಡ ಒಂದು ತಿಂಗಳ ಬೇರೆ ಬೇರೆ ರೀತಿಯಲ್ಲಿ ಬ್ಯಾಟ್ರಿ ಮೂಲಕ ಅದಕ್ಕೆ ಬೇರೆ ಬೇರೆ ರೀತಿಯ ಚಿಂತನೆ ಮಾಡಿಕೊಂಡು ಮಾಡಿದಂಥ ಕೊಡುಗೆಗಳನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ.
ನಿತಿನ್ ಸಿದ್ಧಿ ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ SP sir, Yatish sir ಕೂಡ ಮತ್ತು ನಮ್ಮ DC ಸಾಹೇಬರು, ಶಾಸಕರು ಜೊತೆಯಾಗಿ ಹೂಗುಚ್ಛವನ್ನ ಕೊಟ್ಟು ನಮ್ಮ ಸಿದ್ಧಿ, ನಿತಿನ್ ಸಿದ್ಧಿ ಇವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. And thank you very much Abhinand ಅವರಿಗೆ. ಮಂಗಳೂರಿನಲ್ಲಿ ಪ್ರಥಮ ಒಂದು ಮಂಗಳೂರು ಹಾರ್ಸ್ ರೈಡಿಂಗ್ ಅಕಾಡೆಮಿ ಸೊ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮತ್ತು ಎಲ್ಲೋ ದೂರದಲ್ಲಿ
ಈ ದಿನದ ಈ ಕಾರ್ಯಕ್ರಮ
ಇದೆ. ಬಹುಶಃ ಇದರ ಪ್ರಮುಖರು ಪುನೀತ್ ಶೆಟ್ಟಿ ಒಬ್ಬ ಅದ್ಭುತ ಕಲಾವಿದ ಅಂತಲೇ ನಾವು ಹೇಳಬೇಕು. ಯಾವುದೇ ಒಂದು ಈ ಹಿಂದಿನಿಂದಲೂ ಕೂಡ ವಿಶೇಷವಾಗಿ ಕುದ್ರೋಳಿ ಕ್ಷೇತ್ರದ ಹೆಸರನ್ನು ಇಲ್ಲಿ ಹೇಳಿದ್ರು, ನಾನು ಹೇಳಲೇಬೇಕು. ಕುದ್ರೋಳಿ ಕ್ಷೇತ್ರಕ್ಕೂ ನಮ್ಮ ಪುನೀತ್ ಶೆಟ್ಟಿ ಕೂಡ ಒಂದು ಅವಿನಾನುಭವ ಸಂಬಂಧ ಇದೆ. ಯಾವುದೇ ಕಾರ್ಯಕ್ರಮ ಆಗಬೇಕಾದ್ರೆ ನಾನು ಅವರನ್ನು ಸಂಪರ್ಕಿಸ್ತೇವೆ. ಕೆಲವು ವಿಚಾರಗಳ ಬಗ್ಗೆ, ಕಲೆಗೆ ಸಂಬಂಧಪಟ್ಟ ವಿಚಾರಗಳ ಬಗ್ಗೆ ವಿಚಾರ ವಿನಿಮಯ ಮಾಡಿಕೊಂಡಿದ್ದು. ಬಹುಶಃ ನಮ್ಮ ಸ್ವಾತಂತ್ರ್ಯೋತ್ಸವದ 75ನೇ ದಿನಾಚರಣೆ ವಿಶೇಷವಾಗಿ ನಾವೊಂದು ಭಾರತದ ಒಂದು ಧ್ವಜದ ಒಂದು ಕಲಾಕೃತಿಯನ್ನು ಕ್ಷೇತ್ರದಲ್ಲಿ ನಾವು ರಚನೆ ಮಾಡಿದ್ದು. ಇದರ ಒಂದು ನಮಗೆ ಈ ಐಡಿಯಾವನ್ನು ಕೊಟ್ಟದ್ದು ಯಾರು ಅಂತ ಕೇಳಿದರೆ ಅದು ಪುನೀತ್ ಶೆಟ್ಟಿ. ಬಹುಶಃ ಆ ಕಲಾಕೃತಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ, ಈ ಹಿಂದಿನ ಮುಖ್ಯಮಂತ್ರಿಗಳು ಕೂಡ ಇದರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ದೇಶಾದ್ಯಂತ ಒಂದು ಸುದ್ದಿಯಾಗಿದ್ದು ಕೂಡ ಎಲ್ರಿಗೂ ನಾನು ನೆನಪಿಸಬೇಕಾಗಿದೆ. ಇದರ ಒಟ್ಟಿಗೆ ಇವತ್ತು ಅವರಿಗೆ ಕಲೆಯಲ್ಲಿ ಮೇಲಿರುವಂತಹ ಪ್ರೀತಿಯಿಂದ ಅನೇಕ ಮಂದಿ ಕಲಾವಿದರಿದ್ದಾರೆ, ಅವರಿಗೆ ಸರಿಯಾದ ವೇದಿಕೆಗಳು ಸಿಗ್ತಾ ಇಲ್ಲ. ಈ ಒಂದು ವೇದಿಕೆಗಳನ್ನು ಕೊಟ್ಟಾಗೆ ಆಗಬೇಕು. ಹಾಗೆ ಕಲೆಯನ್ನು ಪ್ರೋತ್ಸಾಹಿಸುವ ಒಂದು ದೃಷ್ಟಿಯಿಂದ ಇಲ್ಲಿ ಒಂದು ಈ ಕಲಾಪರ್ವವನ್ನು ಇವತ್ತು ಅವರು ಆಯೋಜಿಸಿದ್ದಾರೆ. ಬಹುಶಃ ನಮ್ಮ ಜಿಲ್ಲಾಡಳಿತದಿಂದಲೂ ಬಹುಶಃ ಇವತ್ತು ವೇದಿಕೆ ನೋಡಿದಾಗ ಬಹಳ ಸಂತೋಷ ಆಯಿತು. ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖ ಅಧಿಕಾರಿಗಳು ಇಲ್ಲಿ ಬಂದು ಹಾಜರಿದ್ದಾರೆ. ಯಾವುದೇ ಕಾರ್ಯಕ್ರಮಗಳು ಒಂದು ಸಮಾಜಕ್ಕೆ ಒಳ್ಳೆಯ ಒಂದು ಮೆಸೇಜನ್ನು ಕೊಡುವಂಥ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹಿಸುವುದು ಜಿಲ್ಲಾಡಳಿತದ ಒಂದು ಕರ್ತವ್ಯವೂ ಕೂಡ ಹೌದು. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಸಂತೋಷ ಆಗ್ತಾಯಿದೆ. ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಬಂದು ಇಲ್ಲಿ ಹಾಜರಿದ್ದಾರೆ, ಎಲ್ಲರನ್ನು ಒಂದು ಪ್ರೋತ್ಸಾಹಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ನಂತರ ಇದು ನಮ್ಮೆಲ್ಲರಿಗೆ ಸೇರಿರುವಂಥದ್ದು. ನಾವು ಕೂಡ ಅಷ್ಟೇ ಕಲಾವಿದರನ್ನು ಈ ಸಮಾಜದಲ್ಲಿ ಶಾಂತಿ ನೆಲೆಸುವಂಥ ಯಾವುದೇ ಕಾರ್ಯಕ್ರಮಗಳಾಗಲಿ, ಒಂದು ಕಲೆಯಿಂದ ಶಾಂತಿಯನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ ಇದೆ. ಕೃಷ್ಣ ಶೆಟ್ಟರು ಮಾತಾಡಬೇಕಾದ್ರೆ ಹೇಳಿದರು. ಆದ್ದರಿಂದ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ ನಮ್ಮ ಶರದಿ ಪ್ರತಿಷ್ಠಾನದ ಪುನೀತ್ ಶೆಟ್ಟಿ ಮತ್ತು ಅವರ ತಂಡದವರನ್ನು ನಾನು ಅಭಿನಂದಿಸುತ್ತಿದ್ದೇನೆ. ಅದರ ಒಟ್ಟಿಗೆ ಇಲ್ಲಿ ಬೇರೆ ಬೇರೆ ಊರುಗಳಿಂದ ಬಂದಿರುವಂತಹ ಕಲಾಕಾರರನ್ನು ಕೂಡ ಅಭಿನಂದಿಸಿ.
ಇದೀಗ ನಮ್ಮ ಕಲಾಪರ್ಬದ ಕೂಡ ಜೊತೆಯಾಗಿ ಹಾಗೆ ನಮ್ಮ ಕೊಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.